ಓಂ ನಮಃ ಸಿದ್ಧೇಭ್ಯಃ. ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೋಣಂ. ಶ್ರೀ ಭಟ್ಟಾರಕ ಸಕಲಕೀರ್ತಿ ವಿರಚಿತ ಶ್ರೀ ಧನ್ಯಕುಮಾರನ ಚರಿತ್ರೆ. ಧನ್ಯಕುಮಾರನ ಚರಿತ್ರೆಯಲ್ಲಿ ಧನ್ಯಕುಮಾರನ ಜನನ, ಧನ್ಯಕುಮಾರನ ಅಶುಭದ ಉದಯ, ಧನ್ಯಕುಮಾರನ ಪರದೇಶ ಆಗಮನ, ಧನ್ಯಕುಮಾರನ ಭವಾವಳಿಯನ್ನು ಇಲ್ಲಿ ತನಕ ವಿಸ್ತಾರವಾಗಿ ತಿಳಿದುಕೊಂಡಿದ್ದೇವೆ. ಈಗ ಅಕೃತಪುಣ್ಯನ ದಾನದ ವರ್ಣನೆಯನ್ನು ವಿವರಿಸುವೆನು. ಒಂದು ದಿವಸ ದರಿದ್ರನು ದೀನನು ಆದ ಅಕೃತಪುಣ್ಯನು ಸುಕೃತಪುಣ್ಯನ ಬೆಳೆಸಿದ ಕಡಲೆಕಾಯಿಯ ಗದ್ದೆಗೆ ಹೋದನು. ಮಹಾದೈನ್ಯತೆಯಿಂದ ಅಕೃತಪುಣ್ಯನು ಸುಕೃತಪುಣ್ಯನಲ್ಲಿ ಕೇಳುತ್ತಾನೆ, ನಿನ್ನ ಗದ್ದೆಯಲ್ಲಿ ಕಡಲೆಕಾಯಿ ಅಗೆಯುತ್ತಿದ್ದರೆ ಅವರಂತೆ ನಾನೂ ಕೂಡ ಅಗೆಯುವ ಕೆಲಸಕ್ಕೆ ತೊಡಗಿದರೆ ನನಗೇನಾದರೂ ಕೂಲಿ ಕೊಡುವೆಯಾ ಎಂದು ಕೇಳಿದನು. ಸುಕೃತಪುಣ್ಯನು ಈತನ ದೈನ್ಯತೆಯ ಮಾತುಗಳನ್ನು ಕೇಳಿ ಮನ ಕರಗಿ, ಅಯ್ಯೋ, ಸಂಸಾರಿಗಳ ಕರ್ಮ ವೈಚಿತ್ರತೆಯು ಬಹು ವಿಚಿತ್ರವಾದದ್ದು. ನೌಕರನಾದವನು ಸ್ವಾಮಿಯಾಗಿಯೂ ಸ್ವಾಮಿಯಾದವನು ನೌಕರನಾಗಿಯೂ ಈ ಸಂಸಾರ ರಂಗಮಂಟಪದಲ್ಲಿ ನಾನಾ ವೇಷಗಳನ್ನು ಧಾರಣೆ ಮಾಡಿ ಭ್ರಮಿಸುತ್ತಿರುವುದು ಬಹು ವಿಚಿತ್ರವಾಗಿರುವುದು ಅಕೃತಪುಣ್ಯನು ಎಂದುಕೊಂಡನು. ಮತ್ತೆ, ಅಯ್ಯ ಪಾಪ, ಈತನ ತಂದೆಯ ಪ್ರಸಾದದಿಂದ ನಾನು ಧನಿಕನು ಮತ್ತು ನಗರಾಧಿಪತಿಯೂ ಆಗಿದ್ದೇನೆ. ಇವನಾದರೂ ಆ ಪುಣ್ಯಶಾಲಿಯ ಮಗನು.
ಈತನ ಈಗಿನ ದುರವಸ್ಥೆಯು ನಿರ್ಭಾಗ್ಯತೆಯು ಮಹಾ ಕಷ್ಟದಾಯಕವಾಗಿ ಇರುತ್ತದೆ. ಪಾಪಕರ್ಮದ ಉದಯದಿಂದ ನನ್ನಲ್ಲಿಗೆ ಬಂದು ಯಾಚಿಸುತ್ತಿರುವನು. ಇದು ಎಂಥ ಕರ್ಮದ ಆಟವು! ಪಾಪ ಉದಯದಿಂದ ಐಶ್ವರ್ಯವಂತನು ದರಿದ್ರನಾಗಿಯೂ ಪುಣ್ಯ ಉದಯದಿಂದ ದಟ್ಟ ದರಿದ್ರನು ಕುಬೇರನಾಗಿಯೂ ಆಗುತ್ತಾನೆ. ಈ ಕರ್ಮದ ವಿಚಿತ್ರತೆಗೆ ಧಿಕ್ಕಾರವಿರಲಿ. ಹೀಗೆ ವಿಚಾರಿಸಿ ಸರ್ವರು ಪಾಪಕೃತ್ಯಗಳಿಂದ ದೂರವಿರಬೇಕು ಎಂದು ಭಾವಿಸಿದನು. ಸುಕೃತ ಪುಣ್ಯನು ಅಕೃತ ಪುಣ್ಯನ ಕಷ್ಟದ ಸಮಯವನ್ನು ನೋಡಿ ತಕ್ಷಣ ಧನದಿಂದ ತುಂಬಿದ ಸುವರ್ಣ ಪಾತ್ರೆಯನ್ನೇಯಲು ಅದು ಸುಕೃತ ಪುಣ್ಯನ ಕರ್ಮದ ಉದಯದಿಂದ ಕೈಯಲ್ಲಿಟ್ಟ ಪಾತ್ರೆಯು ಬೆಂಕಿಯ ಕೆಂಡದೋಪಾದಿಯಲ್ಲಿ ಪ್ರಜ್ವಲಿಸಿತು. ಸೋದರ, ನನ್ನ ಬೆಂಕಿಯ ಕೊಡವನ್ನು ನನಗೆ ಕೊಟ್ಟು ಬಿಡು, ಮತ್ತೆ ನಿನಗೆಷ್ಟು ಕಡಲೆಕಾಯಿ ಬೇಕು ಅಷ್ಟನ್ನು ಗಂಟು ಕಟ್ಟಿಕೊಂಡು ಹೋಗು ಎಂದು ಆಜ್ಞೆಯಿತ್ತನು. ಆತನ ಆದೇಶ ಅನುಸಾರ ತನ್ನಿಂದ ಹೊರಲು ಎಷ್ಟು ಸಾಧ್ಯವೋ ಅಷ್ಟನ್ನು ಕಡಲೆಕಾಯಿಯನ್ನು ಗಂಟು ಕಟ್ಟಿಕೊಂಡು ಹೋದನು. ಮಗನು ಗಂಟು ಕಟ್ಟಿ ಹೊತ್ತುಕೊಂಡು ಬರುತ್ತಿದ್ದನ್ನು ಕಂಡು ತಾಯಿ ವೃಷ್ಟಾದಾನಳು ಹೇಳುತ್ತಾಳೆ, ಈ ಕಡಲೆಕಾಯಿಯನ್ನು ಎಲ್ಲಿಂದ ತೆಗೆದುಕೊಂಡು ಬಂದೆ ಎಂದು ಕೇಳಿದಳು. ಅದಕ್ಕೆ ಅಮ್ಮ, ನಾನು ಸುಕೃತ ಪುಣ್ಯನ ಹೊಲಕ್ಕೆ ಹೋಗಿದ್ದೆ, ಅವನು ಕೊಟ್ಟನು ಎಂದನು. ಇದನ್ನು ಕೇಳಿ ತಾಯಿಯು ದುಃಖಾವೇಶದಿಂದ, ಹಾ ಅಯ್ಯೋ, ನನ್ನ ಮನೆಯಲ್ಲಿ ನೌಕರನಾಗಿ ಕೆಲಸ ಮಾಡುತ್ತಿದ್ದ ಸುಕೃತ ಪುಣ್ಯನಲ್ಲಿ ಹೋಗಿ ದೀನತೆಯಿಂದ ಬೇಡಿಕೊಂಡು ಬಂದೆಯಲ್ಲ, ಇದೆಂಥ ಪಾಪಕರ್ಮ, ಇನ್ನು ಸಾಕು, ಈ ಸ್ಥಾನದಲ್ಲಿ ವಾಸ ಮಾಡುವುದು ಸರಿಯಲ್ಲ, ಇನ್ನೆಲ್ಲಾದರೂ ಹೋಗಿ ಹೊಟ್ಟೆ ತುಂಬಿಸಿಕೊಳ್ಳೋಣ. ಸುಖವಾಗಲಿ ದುಃಖವಾಗಲಿ ಅನುಭವಿಸಬೇಕು. ಹೀಗೆ ವಿಚಾರಿಸುತ್ತಾ ತಂದಿದ್ದ ಕಡಲೆಕಾಯಿಯಿಂದ ತಿಂಡಿಯನ್ನು ಮಾಡಿಕೊಂಡು ಮಗನನ್ನು ಸಂಗಡ ಕರೆದುಕೊಂಡು ಹೊರಟೇ ಬಿಟ್ಟಳು. ಪ್ರಯಾಣ ಮಾಡುತ್ತಾ ಮಾಡುತ್ತಾ ಅವಂತಿ ದೇಶಾಂತರ್ಗತವಾದ ಸೀಮವಾಕ ಎಂಬ ಹೆಸರುಳ್ಳ ಗ್ರಾಮಕ್ಕೆ ಬಂದಳು. ಪಾಪ ಮಗನ ಮಾರ್ಗಾಯಾಸವನ್ನು ಹೋಗಲಾಡಿಸಬೇಕಾಗಿ ಅದೇ ಗ್ರಾಮದ ಅಧಿಕಾರಿಯ ಗೃಹಾಂಗಣದಲ್ಲಿ ಕುಳಿತುಕೊಂಡಳು. ಆ ಗ್ರಾಮದ ಅಧಿಕಾರಿ ಬಲಭದ್ರ. ಆತನು ತಾಯಿ ಮಗನನ್ನು ನೋಡಿ, ಅಮ್ಮ, ನೀವೆಲ್ಲಿಂದ ಬಂದಿರುವಿರಿ ಎಂದು ಪರಿಪರಿಯಾಗಿ ಕೇಳಿದರೂ ಅವಳು ಲಜ್ಜೆಯಿಂದ ಉತ್ತರವನ್ನು ನೀಡಲಿಲ್ಲ. ಪುನಃ ಪುನಃ ಬಲಭದ್ರನು, ತಾಯಿ, ದಯವಿಟ್ಟು ಎಲ್ಲಿಂದ ಬಂದಿರುವಿರಿ ಎಂದು ಹೇಳಮ್ಮ ಎಂದು ಆಗ್ರಹಪೂರ್ವಕ ಕೇಳಿದನು. ಅಯ್ಯ ಸೋದರ, ಏನು ಹೇಳಲಿ, ನಮ್ಮ ಪಾಪಕರ್ಮದ ಪರಿಸ್ಥಿತಿ, ನಮ್ಮ ಘೋರ ದರಿದ್ರತೆಯ ಆಟವನ್ನು ಏನು ಹೇಳಲಿ. ನಾವು ಪಾಪದ ಫಲ ಪ್ರಭಾವದಿಂದ ಮಗಧ ದೇಶದಿಂದ ತಿರುಗಾಡುತ್ತಾ ಇಲ್ಲಿಗೆ ಬಂದಿರುವೆ. ಎಲ್ಲಿಯಾದರೂ ಹೊಟ್ಟೆಪಾಡು ಸಾಗುವ ಕಡೆಗೆ ಹೋಗಬೇಕು ಎಂದು ಹೇಳಿದಳು. ಬಲಭದ್ರನು ಅವಳ ದೀನತೆಯ ಪರಿಸ್ಥಿತಿಯನ್ನು ಕೇಳಿ, ನಿನಗೆ ಇಷ್ಟ ಇದ್ದರೆ ನಮ್ಮ ಮನೆಯಲ್ಲಿ ಅಡಿಗೆ ಕೆಲಸವನ್ನು ಮಾಡಿಕೊಂಡು ಇರಬಹುದು. ನಿನ್ನ ಮಗ ನಮ್ಮ ಮನೆಯಲ್ಲಿ ದನ ಕರುಗಳನ್ನು ಮೇಯಿಸಿಕೊಂಡು ಬರುತ್ತಿರಲಿ. ನಿಮ್ಮ ಆಹಾರ ವಸ್ತ್ರದ ವ್ಯವಸ್ಥೆಯನ್ನು ಮಾಡುವೆ. ವಾಸಿಸಲು ಚಿಕ್ಕ ಕೋಣೆಯನ್ನು ಕೊಡುವೆ ಎಂದನು. ಅದಕ್ಕೆ ಅವಳು ಒಪ್ಪಿಕೊಂಡಳು. ಆ ಚಿಕ್ಕ ಕೋಣೆಯಲ್ಲಿ ತಾಯಿ ಮಗನು ವಾಸಿಸುತ್ತಿದ್ದರು.
ಗ್ರಾಮಾಧಿಪತಿಯಾದ ಬಲಭದ್ರನಿಗೆ 7 ಜನ ಗಂಡು ಮಕ್ಕಳು. ಅವರು ನಿತ್ಯ ಬೆಳಗ್ಗಿನ ಉಪ ಆಹಾರಕ್ಕೆ ಕೀರನ್ನು ಕುದಿಸುತ್ತಿದ್ದರು. ಸಂತೋಷದಿಂದ ಅಣ್ಣ ತಮ್ಮಂದಿರೆಲ್ಲರೂ ಕುಡಿಯುತ್ತಿರುವುದನ್ನು ಅಕೃತಪುಣ್ಯನು ಕಂಡುಬಿಟ್ಟನು. ಅಮ್ಮ, ನನಗೂ ಕೀರು ಬೇಕು, ಅಮ್ಮ, ನನಗೂ ಕೀರು ಬೇಕು ಎಂದು ಹಠ ಹಿಡಿದುಕೊಂಡು ಅಕೃತಪುಣ್ಯನು ತಾಯಿಯಲ್ಲಿ ಕೇಳುತ್ತಿದ್ದನು. ಆಗ ತಾಯಿಯು, ಮಗನೇ, ಪುಣ್ಯವಿಲ್ಲದೆ ಉತ್ತಮ ಆಹಾರವೂ ಸಿಗುವುದಿಲ್ಲ. ನೀನು ಪೂರ್ವ ಜನ್ಮದಲ್ಲಿ ಪುಣ್ಯವನ್ನು ಸಂಪಾದಿಸಲಿಲ್ಲ. ಈಗ ಪಾಯಾಸವನ್ನು ಕೇಳಿದರೆ ನಾನೆಲ್ಲಿಂದ ಕೊಡಲಿ ಮಗನೇ? ನೋಡು, ಉತ್ತಮ ಭೋಜನ, ವಸ್ತ್ರ, ಧನ ಧಾನ್ಯಾದಿಗಳು, ಸುಖ ಭೋಗಗಳು ಧರ್ಮದ ಆಶ್ರಯವಿಲ್ಲದೆ ಎಂದಿಗೂ ಸಿಗುವುದಿಲ್ಲ. ಹೀಗೆ ನಾನಾ ಉಪಾಯಗಳಿಂದ ಬುದ್ಧಿವಾದ ಹೇಳಿದಳು. ಆದರೂ ಕೂಡ ಹಠವನ್ನು ಪಟ್ಟಾಗಿಯೇ ಹಿಡಿದು ಬಿಟ್ಟನು. ಅಳುತ್ತಾ ಕುಳಿತುಕೊಂಡು ಬಿಟ್ಟನು. ಇದನ್ನು ಬಲಭದ್ರನ ಪಾಪಿ ಗಂಡು ಮಕ್ಕಳು ಕಂಡು ಎಲ್ಲರೂ ಸೇರಿ ಅಕೃತಪುಣ್ಯನಿಗೆ ಹೊಡೆದು ಬಿಟ್ಟರು. ಅವನ ಮುಖ ಊದಿಕೊಂಡು ಮುಖವು ವಿಕೃತವಾಯಿತು. ಬಲಭದ್ರನು ಅಕೃತಪುಣ್ಯನ ಮುಖವು ಬಾತು ಹೋಗಿರುವುದನ್ನು ಕಂಡು, ಏಕೆ ಇವನ ಮುಖ ವಿಕಾರವಾಗಿದೆ ಎಂದು ಕೇಳಿದನು. ಅದಕ್ಕೆ ತಾಯಿಯು, ಸ್ವಾಮಿ, ಕೀರೇನು ಕೇಳುತ್ತಿದ್ದಾನೆ. ನಮ್ಮಂತಹ ಪಾಪಿಗಳಿಗೆ ಸುಗ್ರಾಸ ಭೋಜನ ಎಲ್ಲಿಂದ ಸಿಗಬೇಕು? ನಿಮ್ಮ 7 ಮಕ್ಕಳು ಸೇರಿ ಹೊಡೆದು ಹೊಡೆದು ಈ ದುರವಸ್ಥೆಗೆ ಗುರಿಯಾಗಿದ್ದಾನೆ ಎಂದಳು. ಈ ವೃತ್ತಾಂತವನ್ನು ಕೇಳಿ ಬಲಭದ್ರನ ಮನಸ್ಸು ಕರಗಿ, ನೀನು ನನ್ನ ಮನೆಯಿಂದ ಹಾಲು, ತುಪ್ಪ, ಅಕ್ಕಿ, ಸಕ್ಕರೆ ತೆಗೆದುಕೊಂಡು ಪಾಯಾಸ ಮಾಡಿ ಅವನಿಗೆ ಉಣ್ಣಿಸಬೇಕು. ಪಾಪ ಆತನ ಅಭಿಲಾಷೆಯನ್ನು ಪೂರ್ಣ ಮಾಡು ಎಂದನು.
ಅವಳು ಬಲಭದ್ರನ ಅಭಿಪ್ರಾಯದಂತೆ ಪಾಯಸದ ಉಪಕರಣಗಳನ್ನು ಜೋಡಿಸಿ, ಪ್ರಿಯ ಮಗನೇ, ಈ ಹೊತ್ತು ಪಾಯಸ ಮಾಡುತ್ತೇನೆ, ನೀನು ದನ ಕರುಗಳನ್ನು ಮೇಯಿಸಿಕೊಂಡು ಬೇಗನೆ ಬಾ ಎನ್ನಲು ಅಕೃತಪುಣ್ಯನು ಸಂತೋಷದಿಂದ ದನ ಕರುಗಳನ್ನು ಅಟ್ಟಿಸಿಕೊಂಡು ಕಾಡಿಗೆ ಹೋದನು. ಇತ್ತ ತಾಯಿಯು ಪಾಯಸವನ್ನು ಮಾಡಿದಳು. ಮಧ್ಯಾಹ್ನ ಸಮಯ ಅವನು ಹಿಂತಿರುಗಿ ಮನೆಗೆ ಬಂದನು. ಆತನನ್ನು ಕಂಡು, ಮಗನೇ, ಯಾರಾದರೂ ಸಾಧುಗಳು ಬಂದರೆ ಹೋಗಲು ಬಿಡಬೇಡ. ಅವರಿಗೆ ಆಹಾರವನ್ನು ಕೊಟ್ಟ ನಂತರ ನಾನು ನೀನು ಊಟ ಮಾಡೋಣ. ಮುನಿಗಳಿಗೆ ದಾನ ಮಾಡಿದರೆ ಪುಣ್ಯ ಬರುವುದು. ನೋಡು, ಸತ್ಪಾತ್ರಗಳಿಗೆ ದಾನ ಕೊಡುವುದರಿಂದ ನಮಗೆ ಜನ್ಮ ಜನ್ಮಗಳಲ್ಲಿ ಉತ್ತಮವಾದ ಆಹಾರ ಪದಾರ್ಥವು ಲಭಿಸುವುದು. ಎಲ್ಲ ವಿಧದ ಸುಖ ಸಾಮಗ್ರಿಗಳು ಪ್ರಾಪ್ತವಾಗುವುದು ಎಂದು ಬುದ್ಧಿ ಹೇಳಿದಳು. ಉತ್ತಮ ಪಾತ್ರಗಳಿಗೆ ದಾನ ಕೊಡುವುದರಿಂದ ಗೃಹಸ್ಥ ಜೀವನವು ಸಫಲವಾಗುವುದು. ಲೋಕದಲ್ಲಿ ಸತ್ಕೀರ್ತಿ ಉಂಟಾಗುವುದು, ಮಹಾಪುಣ್ಯ ಬಂಧವಾಗುವುದು. ದಾನಿಗಳಿಗೆ ಸಕಲ ಅಷ್ಟೈಶ್ವರ್ಯಗಳು, ಆರೋಗ್ಯವು ಪ್ರಾಪ್ತವಾಗುವುದು. ಮಗನೇ, ಯಾವ ಗೃಹಸ್ಥನ ಮನೆಯಲ್ಲಿ ಸತ್ಪಾತ್ರಗಳಿಗೆ ದಾನ ಧರ್ಮಾದಿ ಕಾರ್ಯಗಳು ನಡೆಯುವುದಿಲ್ಲವೋ ಆ ಗೃಹಸ್ಥನ ಜೀವನ ಕಲ್ಲಿನಲ್ಲಿ ಮಾಡಲ್ಪಟ್ಟ ದೋಣಿಯಂತೆ ನಿರರ್ಥಕವೂ ನಿಂದ್ಯವೂ ಆಗಿರುತ್ತದೆ. ಅಷ್ಟೇ ಅಲ್ಲ, ಪಾಪಕ್ಕೆ ಕಾರಣವೂ ಆಗಿರುತ್ತದೆ ಹಾಗೂ ದುರ್ಗತಿಗೂ ಕಾರಣವಾಗಿರುತ್ತದೆ. ನೋಡು ಮಗನೇ, ಪೂರ್ವಜನ್ಮದಲ್ಲಿ ದಾನ ಧರ್ಮ ಮಾಡದ ಇರುವ ಕಾರಣದಿಂದಲೇ ಈ ಜನ್ಮದಲ್ಲಿ ಘೋರ ದುಃಖವನ್ನು ಸಹಿಸುವ ಪ್ರಸಂಗ ಸಂಭವಿಸಿದೆ. ಅಷ್ಟೇ ಅಲ್ಲ, ಉತ್ತಮ ಆಹಾರಕ್ಕಾಗಿ ಭ್ರಮಿಸಿ ದುಃಖ ಪಡಬೇಕಾಗಿದೆ.
ಆದ್ದರಿಂದ ಸಾಧುಗಳು ಬಂದರೆ ಅವಶ್ಯವಾಗಿ ಆಹಾರವನ್ನು ಕೊಡಬೇಕು. ಆದ್ದರಿಂದ ಗೃಹಸ್ಥ ಜೀವನವು ಸಫಲವಾಗುವುದು, ಮಹಾಪುಣ್ಯ ಲಕ್ಷ್ಮಿಯು ಪ್ರಾಪ್ತವಾಗುವುದು. ಹೀಗೆ ಬೋಧಿಸಿ ತಾನು ನೀರು ತರುವುದಕ್ಕಾಗಿ ಕೊಳದ ಬಳಿಗೆ ಹೋದಳು. ಶುಭ ಕರ್ಮದ ಉದಯದಿಂದ ಬಾಹ್ಯ ಅಭ್ಯಂತರ ಪರಿಗ್ರಹಗಳನ್ನು ತ್ಯಜಿಸಿದವರು, ಸಮ್ಯಕ್ ದರ್ಶನ ಜ್ಞಾನ ಚಾರಿತ್ರ ರೂಪ ಅಮೂಲ್ಯ ರತ್ನತ್ರಯ ಧಾರಕರು, ದಾತೃಗಳಿಗೆ ಸುಖವನ್ನುಂಟು ಮಾಡುವ ಕಲ್ಪ ವೃಕ್ಷದಂತಿರುವವರು, ತಪಸ್ ಆಚರಣೆಯಿಂದ ಕ್ಷೀಣವು ತೇಜಃ ಪುಂಜ ಶರೀರ ಕಾಂತಿಯುಳ್ಳವರು, ಸಕಲ ಸಂಸಾರಿ ಜೀವಿಗಳ ಹಿತ ಕರ್ತೃಗಳು, ದ್ವಾದಶಾಂಗ 14 ಪೂರ್ವಶಾಸ್ತ್ರ ಸಂಪನ್ನರು, ಈರ್ಯಪಥ ರೂಪ ದಯಾನೇತ್ರಧಾರಕರು, ಸಕಲ ವಸ್ತುಗಳಲ್ಲಿ ಉದಾಸೀನ ಭಾವನೆಯುಳ್ಳವರು, ಉಚ್ಚ ನೀಚ ಭೇದ ಭಾವನೆ ಇಲ್ಲದವರು, ಸದ್ಧರ್ಮೋಪದೇಶಕರು, ಇಂದ್ರ ಧರಣೇಂದ್ರ ರಾಜಾದಿ ರಾಜರುಗಳಿಂದ ಭವ್ಯರ ಪುಂಡರಿಕಗಳಿಂದ ವಂದನೀಯರು, ಮಹಾನೀಯರು, ಸ್ತವನೀಯರು, ಲಾಭಾಲಾಭ ಸುಖ ದುಃಖಗಳಲ್ಲಿ ಸಮತಾಭಾವನೆ ಉಳ್ಳವರು, ಜಿತೇಂದ್ರಿಯರು, ಶಾಂತರಸ ಪರಿಪೂರ್ಣರು, ಪರಮ ಕರುಣೆಯುಳ್ಳವರ ಅನೇಕ ವೃದ್ಧಿ ಸಂಪನ್ನರು ಆದ ಸುವ್ರತ ಎಂಬ ದಿಗಂಬರ ಯತಿಶ್ರೇಷ್ಠರು ಮಾಸೋಪವಾಸಿಗಳಾಗಿ ಆಹಾರ ನಿಮಿತ್ತವಾಗಿ ಬಲಭದ್ರ ಶ್ರೇಷ್ಠಿಯ ಭವನದತ್ತ ಬರುತ್ತಿರುವುದನ್ನು ಅಕೃತಪುಣ್ಯನು ಕಂಡು ಶುದ್ಧ ಮನಸ್ಸಿನಿಂದ ಆಲೋಚನಮಗ್ನನಾದನು. ಆಹಾ, ಇವರು ಮಹಾದೊಡ್ಡ ತಪಸ್ವಿಗಳಾದ ಮುನಿವರ್ಯರು. ಇವರ ಶರೀರದಲ್ಲಿ ತಿಲಮಾತ್ರವೂ ವಸ್ತ್ರವಿಲ್ಲ. ನಮ್ಮ ಪುಣ್ಯ ಉದಯದಿಂದಲೇ ಆಗಮಿಸುವರು. ಇವರನ್ನು ಮುಂದಕ್ಕೆ ಹೋಗಲು ಬಿಡಲಾರೆನೆಂಬ ಶುಭ ಭಾವನೆಯಲ್ಲಿದ್ದ ಅಕೃತಪುಣ್ಯನಿಗೆ ಸುಕೃತ ಲಕ್ಷ್ಮಿಯು ಪ್ರೇರೇಪಿಸಿತು. ತಕ್ಷಣ ಮಹಾಯೋಗಿ ರಾಜರ ಸನ್ಮುಖದಲ್ಲಿ ನಿಂತುಕೊಂಡು ಭಕ್ತಿ ವಿನಯದಿಂದ ವಂದಿಸಿ ನಿಂತು ಪ್ರಾರ್ಥಿಸಿದನು.
ಪೂಜ್ಯ ಗುರುದೇವ, ಅಮ್ಮ ಅತ್ಯುತ್ತಮ ಖೀರು ಮಾಡಿ ಇಟ್ಟಿರುವಳು. ಅದನ್ನು ತಮ್ಮ ಆಹಾರಾರ್ಥಕವಾಗಿ ಕೊಡಲಾಗುವುದು. ಅಮ್ಮ ನೀರು ತೆಗೆದುಕೊಂಡು ಕೊಳದಿಂದ ಬರುತ್ತಿದ್ದಾಳೆ. ಬರುವವರೆಗೆ ಇಲ್ಲಿಯೇ ನಿಲ್ಲಬೇಕು. ಹೀಗೆ ನಿಂತುಕೊಳ್ಳುವುದು ಮುನಿಧರ್ಮಕ್ಕೆ ವಿರುದ್ಧವಾದುದೆಂದು ವಿಚಾರಿಸುತ್ತಾ ಮುನಿಗಳು ಮೆಲ್ಲನೆ ಮುಂದಕ್ಕೆ ಹೆಜ್ಜೆಯನ್ನಿಟ್ಟರು. ಆಗ ಬಾಲಕ ಅಕೃತಪುಣ್ಯನು ಅವರ ಎದುರಿಗೆ ಹೋಗಿ, ಪೂಜ್ಯ ಮುನಿದೇವ, ನನ್ನಲ್ಲಿ ಕರುಣೆಯಿಟ್ಟು ಸ್ವಲ್ಪ ಸಮಯ ನಿಲ್ಲಬೇಕು, ಹೋಗಬೇಡಿ ಸ್ವಾಮಿ. ಪಾಯಸವು ಬಹು ಮಧುರವೂ ಉತ್ತಮವೂ ಆಗಿರುತ್ತದೆ. ನಿಂತರೆ ತಮಗೇನು ನಷ್ಟ ಎಂದು ಪ್ರಾರ್ಥಿಸುತ್ತಿದ್ದರೂ ಕೂಡ ಮುನಿಗಳು ಮುಂದಕ್ಕೆ ಸಾಗುತ್ತಿದ್ದರು. ಅಜ್ಞಾನಿ ಸುಕೃತ ಪುಣ್ಯನು ಅವರ ಕಾಲುಗಳನ್ನೆರಡು ಬಲವಾಗಿ ಹಿಡಿದುಕೊಂಡು, ಸ್ವಾಮಿ, ಇನ್ನು ಮುಂದಕ್ಕೆ ಹೇಗೆ ಹೋಗುವಿರಿ ನೋಡೋಣ. ಯತಿಶ್ರೇಷ್ಠರೇ, ತಮ್ಮಂತಹ ಮಹಾಪುರುಷರು ಸಿಗುವುದು ಮಹಾದುರ್ಬಲ. ತಾವು ಹೋಗಬಾರದು ಎಂದು ಬೇಡಿಕೊಳ್ಳುತ್ತಿದ್ದ ಬಾಲಕನ ನಿಷ್ಕಲ್ಮಶ ಮಾತಿಗೆ ಕರುಣಾಹೃದಯರಾದ ಕರುಣಾಮೂರ್ತಿ ಮುನಿಯು ಸ್ವಲ್ಪ ಸಮಯ ಸಮಾನರಾಗಿ ಅಲ್ಲಿಯೇ ನಿಂತುಕೊಂಡರು. ಇಷ್ಟರಲ್ಲಿ ಶುಭ ಉದಯದಿಂದ ನೀರಿಗೆ ಹೋಗಿದ್ದ ಆತನ ತಾಯಿಯು ಬಂದಳು. ಮುನಿರಾಜರನ್ನು ಕಂಡು ದರಿದ್ರನಿಗೆ ನಿಧಿ ಸಿಕ್ಕಿದಂತೆ ಪರಮಾನಂದ ಭರಿತಳಾದಳು. ತಲೆಯ ಮೇಲಿದ್ದ ನೀರಿನ ಪಾತ್ರೆಯನ್ನು ಕೆಳಗಿಟ್ಟು ದಯಾಮೂರ್ತಿಗಳಾದ ಮುನಿಗಳ ಚರಣಕಮಲಗಳಿಗೆ ಭಕ್ತಿ ವಿನಯ ಭಾವದಿಂದ ವಂದಿಸಿ, ಮಹಾಸ್ವಾಮಿ ತಿಷ್ಟ ತಿಷ್ಟ ಎಂದು ಉಚ್ಚರಿಸುತ್ತಾ ಬಲಗೊಂಡು ಜೋಪಾಡಿಯಲ್ಲಿ ಕರೆದುಕೊಂಡು ಹೋಗಿ ಉಚ್ಚ ಸ್ಥಾನವನ್ನು ಇತ್ತು ಬಿಸಿ ನೀರಿನಿಂದ ಚರಣ ಪ್ರಕ್ಷಾಳಿಸಿದಳು. ಆ ಪಾದೋದಕವನ್ನು ಗ್ರಹಣೆ ಮಾಡಿ ಪೂಜಿಸಿದಳು.
ನಂತರ ತಾಯಿ ಮತ್ತು ಮಗನು ಮುನಿಗೆ ಪುನಃ ಪುನಃ ವಂದಿಸಿದರು. ಮನ ವಚನ ಕಾಯಗಳ ಶುದ್ಧಿಯಿಂದಲೂ ಶಕ್ತಿ, ಶ್ರದ್ಧಾ, ನಿರ್ಲೋಭತೆ, ಭಕ್ತಿ, ಜ್ಞಾನ, ದಯ ಮತ್ತು ಕ್ಷಮ ಸಪ್ತ ಗುಣಮುಕ್ತಳಾಗಿ ನವಧಾ ಭಕ್ತಿಯಿಂದ ಮಹಾಸತ್ಪಾತ್ರ ರೂಪ ಮುನಿಗಳಿಗೆ ಮಧುರವು, ಪ್ರಾಸುಕವು, ನಿರ್ದೋಷವು, ತೃಪ್ತಿಕರವೂ ಆದ ತಪೋವರ್ಧಕವೂ ಆದ ಪಾಯಾಸವನ್ನು ಕೊಟ್ಟಳು. ಆಹಾರವನ್ನು ಸ್ವೀಕರಿಸುತ್ತಿದ್ದ ದಯಾಮೂರ್ತಿಗಳನ್ನು ನೋಡಿಕೊಂಡು ಕುಳಿತಿದ್ದ ಅಕೃತಪುಣ್ಯನು ಪರಮಾನಂದ ಸಾಗರದಲ್ಲಿ ಮುಳುಗಿ ಆನಂದ ಪಡುತ್ತಿದ್ದನು. ಆಗ ಆತನಿಗೆ ಮಹಾನ್ ಪುಣ್ಯ ಕರ್ಮದ ಬಂಧವಾಯಿತು. ಆಹಾ, ಈ ಹೊತ್ತು ನಾನು ಧನ್ಯನಾದೆ, ಕೃತಾರ್ಥನಾದೆ, ಪುಣ್ಯಶಾಲಿಯಾದೆ. ನನ್ನ ಜನ್ಮವು ಸಫಲವಾಯಿತು. ನನ್ನ ಬಡ ಗೃಹಸ್ಥ ಆಶ್ರಮವು ಪಾವನವಾಯಿತು. ಇದರಿಂದ ಸ್ವರ್ಗಾದಿ ಸುಖ ಪ್ರಾಪ್ತಿಯಾಗುವುದು ಎಂದು ವಿಚಾರಿಸಿದನು. ಲೋಕದಲ್ಲಿ ನನ್ನಂಥ ಮಹಾಭಾಗ್ಯಶಾಲಿ ಯಾರಿರುವರು? ದೇವತೆಗಳಿಂದಲೂ ರಾಜರುಗಳಿಂದಲೂ ಮಾನವರಿಂದಲೂ ವಿದ್ಯಾಧರರಿಂದಲೂ ಪೂಜಿಸಲ್ಪಡುವ ದಯಾಸಾಗರನ ಆಗಮವು ಆಗಿ ನನ್ನ ಮನೆಯಲ್ಲಿ ಆಹಾರವನ್ನು ಸ್ವೀಕರಿಸಿದರು. ಎಂಥ ಭಾಗ್ಯವಂತ ನಾನು! ಇದೇ ಮೊದಲಾಗಿ ಶುಭ ಭಾವನೆಯುಳ್ಳ ಶುದ್ಧ ಹೃದಯಿ ಅಕೃತಪುಣ್ಯನು ಸ್ವರ್ಗಾದಿ ಸುಖಕ್ಕೆ ಕಾರಣೀಭೂತ ಅಖಂಡ ಪುಣ್ಯರಾಶಿಯನ್ನು ಬಂಧ ಮಾಡಿಕೊಂಡನು. ಅತ್ತ ಜಿತೇಂದ್ರಿಯರಾದ ಯೋಗಿರಾಜರು ಕೂಡ ನಿಂತುಕೊಂಡು ಶಾಂತ ಪರಿಣಾಮದಿಂದ ರುಚಿ ಅರುಚಿ ಎಂಬ ಭೇದವಿಲ್ಲದೆ ಹಸ್ತ ಪುಟದಲ್ಲಿಟ್ಟು ಆಹಾರವನ್ನು ಭಜಿಸಿ ದಾತೃವನ್ನು ಪವಿತ್ರಗೊಳಿಸಿ ಸದ್ಧರ್ಮ ವೃದ್ಧಿಯಾಗಲಿ ಎಂದು ಹರಸಿ ಧ್ಯಾನ ಅಧ್ಯಯನ ನಿಮಿತ್ತವಾಗಿ ಮತ್ತೆ ವನದ ಕಡೆಗೆ ಹೊರಟು ಹೋದರು.
ಆ ಮುನಿವರ್ಯರು ಅಕ್ಷೀಣ ಮಹಾನಸ ವೃದ್ಧಿ ಸಂಪನ್ನರಾಗಿದ್ದರು. ಅಂತಹ ಮಹಾಮಹಿಮರು ಯಾರ ಮನೆಯಲ್ಲಿ ಆಹಾರ ಮಾಡುವರು ಆ ಮನೆಯಲ್ಲಿ ಆ ದಿವಸ ಚಕ್ರವರ್ತಿಯ ಎಷ್ಟು ಅಕ್ಷೀಣಿ ಸೈನ್ಯವು ಭೋಜನ ಮಾಡಿದರೂ ಕೂಡ ಆಹಾರ ಪದಾರ್ಥಗಳು ಕಡಿಮೆಯಾಗುವುದಿಲ್ಲ. ಅದರಂತೆ ಅಕೃತಪುಣ್ಯನ ಮನೆಯಲ್ಲಿಯ ಆಹಾರ ಪದಾರ್ಥವು ಅಕ್ಷಯವಾಯಿತು. ಮುನಿಗಳು ಆಹಾರವನ್ನು ತೀರಿಸಿಕೊಂಡು ಹೋದ ನಂತರ ತಾಯಿಯು ಮಗನಿಗೆ ಯಥೇಷ್ಟವಾಗಿ ಊಟ ಮಾಡಿಸಿದಳು. ಆದರೂ ಭೋಜನ ಸಾಮಗ್ರಿಗಳು ಇದ್ದಂತೆ ಇದೆ, ಕಡಿಮೆಯಾಗಲಿಲ್ಲ. ಕೂಡಲೇ ತನ್ನ ಸ್ವಾಮಿ ಬಲಭದ್ರನ ಮನೆಯವರಿಗೂ ಭೋಜನಕ್ಕಾಗಿ ಆಮಂತ್ರಣವಿತ್ತಳು. ಅವರಿಗೂ ಯಥೇಚ್ಛವಾಗಿ ಉಣ್ಣಬಡಿಸಿದಳು. ಆದರೂ ಕಡಿಮೆಯಾಗಲಿಲ್ಲ. ನಗರ ನಿವಾಸಿಗಳಿಗೂ ಭೋಜನವಿತ್ತಳು. ಆ ಮಹಾದಾನದ ಪ್ರಭಾವದಿಂದ ತಾಯಿ ಮಗನ ಹೆಸರು ಪ್ರಸಿದ್ಧಿಯಾಯಿತು. ಸರ್ವರು ಬಾಯಿ ತುಂಬ ಹೊಗಳಿದರು. ಚಂದ್ರ ಪ್ರಕಾಶದಂತೆ ಸರ್ವತ್ರ ಕೀರ್ತಿ ಹರಡಿತು. ಎಲೆ ಧನ್ಯಕುಮಾರನೇ, ಸ್ವಸ್ಥ ಚಿತ್ತನಾಗಿ ಕೇಳು. ದಾನವು ದುರ್ಗತಿ ನಾಶಕವಾಗಿದೆ, ಹಿತವನ್ನುಂಟು ಮಾಡುವುದಾಗಿದೆ. ಆದ್ದರಿಂದ ಬುದ್ಧಿಶಾಲಿಗಳು ದಾನ ಮಾಡುವುದರಲ್ಲಿ ಹಿಂದೆ ಬೀಳಬಾರದು ಎಂದು ಉಪದೇಶಿಸಿದರು. ಧನ್ಯಕುಮಾರನ ಜನ್ಮಾಂತರದ ವರ್ಣನೆ. ಮಾರನೆಯ ದಿವಸ ಪ್ರಾತಃ ಕಾಲ ಅಕೃತಪುಣ್ಯನು ಅಲ್ಪ ಸ್ವಲ್ಪ ಬಾಕಿ ಉಳಿದಿದ್ದ ಪಾಯಸವನ್ನು ಕುಡಿದು ದನ ಕರುಗಳನ್ನು ಬಿಟ್ಟುಕೊಟ್ಟು ಮೇಯಿಸುವುದಕ್ಕಾಗಿ ವನದತ್ತ ಹೊರಟು ಹೋದನು. ಪಾಪ ಗರಿಷ್ಠ ಆಹಾರ ಪದಾರ್ಥವನ್ನು ಊಟ ಮಾಡಿದರಿಂದ ಅಕೃತಪುಣ್ಯನಿಗೆ ತೂಕಾಡಿಕೆ ಬರಲು ಆರಂಭವಾಯಿತು. ಒಂದು ಮರದ ಕೆಳಗೆ ಮಲಗಲು ಘೋರ ನಿದ್ರಾದೇವಿಯ ವಶನಾದನು.
ಅತ್ತ ದನ ಕರುಗಳು ಮೇಯ್ದುಕೊಂಡು ಮನೆಯ ದಾರಿ ಹಿಡಿದುಕೊಂಡು ಹೋದವು. ಆದರೂ ಆತನ ನಿದ್ರೆ ಮಾತ್ರ ಮುಗಿಯಲಿಲ್ಲ. ದನಕರುಗಳು ಮನೆಗೆ ತಲುಪಿದವು. ಮಗನನ್ನು ಕಾಣದೆ ತಾಯಿಯು ಚಿಂತಾಮಗ್ನಳಾಗಿ ಗೋಳಾಡುತ್ತಾ ಅಳುತ್ತಾ ಬಲಭದ್ರನ ಸಮೀಪಕ್ಕೆ ಹೋದಳು. ಬಲಭದ್ರನು ರುಷ್ಟಾದಾನಳ ದುಃಖಪೂರಿತ ರೋದನೆಯನ್ನು ಕೇಳಿ ನೋಡಿ ಸಹಿಸದೆ ನೌಕರರನ್ನು ಜೊತೆಯಲ್ಲಿ ಕರೆದುಕೊಂಡು ಆ ಹುಡುಗನ ಅನ್ವೇಷಣೆಗಾಗಿ ಹೋದನು. ಅತ್ತ ಅಲ್ಲಿ ಸುಕೃತ ಪುಣ್ಯನು ನಿದ್ರೆಯಿಂದ ಎದ್ದು ನೋಡಿದನು. ದನ ಕರುಗಳು ಕಾಣಿಸಲಿಲ್ಲ. ಗಾಬರಿಗೊಂಡು ಮನೆಯ ಕಡೆಗೆ ಹೊರಟನು. ದೂರದಲ್ಲಿ ನೌಕರರ ಜೊತೆಯಲ್ಲಿ ಬರುತ್ತಿರುವ ಬಲಭದ್ರನನ್ನು ನೋಡಿ ಭಯದಿಂದ ಅಲ್ಲಿಯೇ ಸಮೀಪದಲ್ಲಿದ್ದ ಬೆಟ್ಟವನ್ನೇರಿದನು. ಇತ್ತ ಬಲಭದ್ರನು ಅಕೃತಪುಣ್ಯನನ್ನು ನೋಡಿ, ಬಲಭದ್ರನು ಅಕೃತಪುಣ್ಯನು ಇಲ್ಲಿಯೇ ಇದ್ದಾನೆ, ಇನ್ನೇನು ಭಯವಿಲ್ಲ ಎಂದು ವಿಚಾರಿಸುತ್ತಾ ಧೈರ್ಯದಿಂದ ಹಿಂತಿರುಗಿ ಮನೆಗೆ ಬಂದನು. ಆದರೆ ಅಕೃತಪುಣ್ಯನು ಮನೆಗೆ ಹೋಗದೆ ಅಲ್ಲಿದ್ದ ಸುಂದರ ಗುಹೆಯಲ್ಲಿ ವಿರಾಜಮಾನರಾದ ಶ್ರೀ ಸುವ್ರತ ಯೋಗಿಗಳು ಭಕ್ತ ಜನರಾದ ಶ್ರಾವಕರಿಗೆ ಧರ್ಮ ಸ್ವರೂಪವನ್ನು ಮತ್ತು ವ್ರತ ನಿಯಮಗಳ ಫಲಗಳನ್ನು ವಿವರಿಸುತ್ತಿದ್ದರು. ಅದನ್ನು ಕೇಳಿ ಮುಗ್ಧನಾಗಿ ಅಲ್ಲಿಯೇ ಗುಹೆಯ ಹೊರಗೆ ನಿಂತುಕೊಂಡನು. ಇನ್ನು ಧನ್ಯಕುಮಾರನ ಚರಿತ್ರೆಯಲ್ಲಿ ಮುಂದುವರೆದ ಭಾಗ ಧರ್ಮೋಪದೇಶದ ವಿವರಣೆ. ಇದನ್ನು ಮುಂದಿನ ಸಂಚಿಕೆಯಲ್ಲಿ ವಿವರಿಸಲಾಗುವುದು. ಬೋಲಿಯೇ ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ, ಜಿನವಾಣಿ ಮಾತಾ ಕಿ ಜೈ ಹೋ, ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.